Nana na Theerthayatre. ಬರೆದವರು ಡಾಕ್ಟರ್ ಶಾಂತಿನಾಥ ದೇಸಾಯಿ, ಓದುತ್ತಿರುವವರು Ravi Bhat. ಸುಬ್ಬಿ ಕೊಟ್ಟ ಚಹಾ ಕುಡಿದು ನಾನಾ ಹೊರಗಿನ ಪಡಸಾಲೆಗೆ ಬಂದ. ತಲೆಯ ಮೇಲೆ ಕೈಯಾಡಿಸುತ್ತಾ ಚಂಡಿಕೆಯನ್ನು ಹಿಂದಿನಿಂದ ಮುಂದಕ್ಕೆಳೆದು ಅದನ್ನು ಸವರುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ನಾಲ್ಕಾರು ಸಾರೆ ಅಡ್ಡಾಡಿದ. ಹೀಗೆ ಹೋದರೂ ಗೋಡೆ, ಹಾಗೆ ಹೋದರೂ ಗೋಡೆ, ಒಳಗೆ ಹೋಗುವ ಹಾಗಿಲ್ಲ. ಒಳಗಿನ ತಾರಾಬಾಯಿಯ ಸಾಮ್ರಾಜ್ಯದಲ್ಲಿ ಚಹಾ ಊಟದ ಹೊರತು ಕಾಲಿಡುವುದೆಂದರೆ ಒಂದು ರೀತಿಯ ಅಪರಾಧ. ಸುಬ್ಬಿ ಮಗಳಾದರೇನು, ಅವಳು ತಾರಾಬಾಯಿಯ ಸಾಮ್ರಾಜ್ಯದ ಅವಿಭಾಜ್ಯ ಅಂಗ. ಹೋಗಲಿ, ಇನ್ನು ಹೋಗುವುದಾದರೆ ಹೊರಗೆ. ಒಳಗೇನೋ ತಾರಾಬಾಯಿ ಒಟಗುಟ್ಟುತ್ತಿದ್ದಳು. ಸುಬ್ಬಿಗೆ ಬೈಯುತ್ತಿರಬೇಕು. ಕಕ್ಕಿ, ನೀವು ಬೈಯೋದು ಬಂದು ಮಾಡ್ರಿ, ನಾನೀಗ ಹೋಗಿ ನೀರು ತಗೊಂಡು ಬರ್ತೀನಿ ಆತಿಲ್ಲೋ ಎಂದು ಸುಬ್ಬಿ ತನ್ನ ಚೂಪಾದ ಧ್ವನಿಯಲ್ಲಿ ಅಂದದ್ದು ಸ್ಪಷ್ಟ ಕೇಳಿಸಿತು. ಅಡ್ಡಿಯಿಲ್ಲ, ಇದ್ದರೆ ಹೀಗಿರಬೇಕು, ಇವರಿಗೆ ಸುಬ್ಬಿನೇ ಮದ್ದು. ಬಗಲಲ್ಲಿ ಕೊಡ ಹಿಡಿದು ಪಡಸಾಲೆ ಹಾಯ್ದು ಹೊರಗೆ ಹೊರಟ ಸುಬ್ಬಿಯನ್ನು ನೋಡಿ ನಾನಾನ ಎದೆ ಉಬ್ಬಿತು. ಇಪ್ಪತ್ತೈದು ವರ್ಷದ ಈ ದೊಡ್ಡ ದೇಹದಲ್ಲಿ ಬೇಕಾದರೆ ತಾರಾಬಾಯಿಯನ್ನು ಎಡಗೈಯಲ್ಲೆತ್ತಿ ಚಪ್ಪರದ ಮೇಲೆ ಒಗೆಯುವಷ್ಟು ಶಕ್ತಿಯಿದೆ. ಸುಬ್ಬಿ ಅಕಸ್ಮಾತ್ ಹಾಗೇನಾದರೂ ಮಾಡಿಬಿಟ್ಟರೆ ಎಂಬ ವಿಚಾರದಿಂದ ನಾನಾನಿಗೆ ನಗು ಬಂತು. ಸುಬ್ಬಿ, ಏನಪ್ಪಾ? ಏನಿಲ್ಲ, ಇಂದು ಬರಲಿಕ್ಕೆ ಸ್ವಲ್ಪ ತಡ ಆದೀತು ಅಂತ. ಗೊತ್ತಾತು, ಆದ್ರೆ ಭಾಳ ಕುಡಿದು ಬರಬೇಡ. ಛೇ, ನೀಯೇನ್ ಕಾಳಜಿ ಮಾಡಬೇಡ ಬಿಡು. ಲಘೂ ಬಂದ್ರ ಊಟ, ಇಲ್ದಿದ್ರ ಹಾಂಗ ಮಲ್ಕೋಬೇಕು ನೋಡು ಎಂದು ಸುಬ್ಬಿ ಮನೆಯ ಒಳಗಡೆ ಕಕ್ಕಿಯ ಸಾಮ್ರಾಜ್ಯದತ್ತ ದೃಷ್ಟಿ ಚೆಲ್ಲಿ ಭರಭರ ಹೊರಗೆ ಹೋಗಿಬಿಟ್ಟಳು. ಸುಬ್ಬಿ.
Sample complete. Ready to continue?